ಕಷ್ಟ ಬಲ್ಲವರಿಗೆ ಗೊತ್ತು ಕಷ್ಟದ ಬೆಲೆ, ತಂದೆ ತಾಯಿ ಕಳೆದುಕೊಂಡವರಿಗೆ ಗೊತ್ತು ಅದರ ಯಾತನೆ. ತಂದೆ ತಾಯಿಯನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದ ಪುಟ್ಟ ಬಾಲಕಿಗೆ ಆಶ್ರಯದಾತನಾಗಿ ತಂದೆಯ ಸ್ಥಾನದಲ್ಲಿ ನಿಂತು ಬದುಕು ರೂಪಿಸಲು ದಾರಿದೀಪವಾಗಿ ಮುನ್ನಡೆಸಲು ಮುಂದಾದ ಒಂದು ಕತೆ ENEWS ಟಿವಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಿಮ್ಮ ಕಣ್ಣುಗಳು ತುಂಬಿ ಬರುತ್ತದೆ.
ಅಪ್ಪ ಅಮ್ಮನ ಅಕ್ಕರಿಯಲ್ಲಿ ನಲಿಯುತ್ತಾ ಕುಣಿಯುತ್ತಾ ಬಾಳ್ಬೇಕಿದ್ದ ಬಾಲಕಿ ಚಿಕ್ಕಂದಿನಲ್ಲೇ ಅಮ್ಮನನ್ನ ಕಳೆದುಕೊಂಡ ನೋವಿನಲ್ಲೇ ವರ್ಷ ಕಳೀತಿದ್ದಂತೆ ದುರ್ದೈವ ಎಂಬಂತೆ ಯಾತ್ರೆಗೆಂದು ಹೋದ ತಂದೆ ನೀರಿನಲ್ಲಿ ಕೊಚ್ಚಿ ಹೋಗ್ತಾರೆ. ಈ ಪುಟ್ಟ ಬಾಲಕಿ ತಂದೆಯನ್ನು ಕಳೆದುಕೊಂಡು ಕಿತ್ತು ತಿನ್ನುವ ಬಡತನದಲ್ಲೇ ಅಜ್ಜಿ ತಾತನ ಆಶ್ರಯದಲ್ಲೇ ಒಪ್ಪತ್ತು ತಿಂದು ಹರಕಲು ಮುರುಕಲು ಮನೆಯಲ್ಲೇ ಜೀವಿಸ್ತಿದ್ಲು.
కోళ్ళే కొడుకు లేదు, వాళ్ళు తీరిపోయి ఆ బిడ్డకి ఎవరు దిక్కులేదు, మేమే సాకుతూ ఉండేది. వాళ్ళు మాకేమి మా చేత అయ్యలేదు, చేసేలేదు.
ಕಳೆದ 15 ದಿನಗಳ ಹಿಂದೆ ಈ ಮಗುವಿನ ಬಾಳಲ್ಲಿ ತಂಗಾಳಿ ಬೀಸಲು ಆರಂಭವಾಯಿತು. ಅದು ಏನಂತೀರಾ? ನಮ್ಮೂರು ನಮ್ಮ ಶಾಸಕ ಕಾರ್ಯಕ್ರಮ. ಎದುರಾಳಿಗಳಿಗೆ ನಗಣ್ಯದಂತೆ ಕಂಡರೂ ಕೂಡ ಕಷ್ಟದಲ್ಲಿರೋರಿಗೆ ಬದುಕನ್ನು ರೂಪಿಸಿಕೊಡಲು ಈ ಕಾರ್ಯಕ್ರಮ ಮಾದರಿಯಾಗಿದೆ. ಕಾಮಾಲೆ ಕಣ್ಣಿನಿಂದ ನೋಡದೆ ವಾಸ್ತವವನ್ನು ಅರಿತು ಒಳ್ಳೆಯ ಮನಸ್ಸಿನಿಂದ ಮೆಚ್ಚಬೇಕಾಗಿದೆ. ಈ ಸಮಾಜ ಬಡತನವನ್ನೂ ಕೊಟ್ಟಿದೆ. ಸಾವಿರಾರು ಶ್ರೀಮಂತರು, ಅಧಿಕಾರಸ್ಥರು, ನೂರಾರು ಕೋಟಿ ಒಡೆಯರು ನಮ್ಮಲ್ಲಿದ್ದಾರೆ. ಆದರೆ ಮಾತೃ ಹೃದಯಿ ವ್ಯಕ್ತಿಗಳು ತುಂಬ ತುಂಬ ಕಮ್ಮಿ. ಹಣದ ಜೊತೆಗೆ ಅಧಿಕಾರ ಬಂದರೆ AC ಕಾರ್ನಿಂದ ಕೆಳಗಿಳಿಯಲ್ಲ. ಆದರೆ ಚಿಕ್ಕ ವಯಸ್ಸಿಗೆ ತಂದೆ ತಾಯಿಯನ್ನು ಕಳೆದುಕೊಂಡು ಸಿದ್ಧಗಂಗಾ ಮಠದಲ್ಲಿ ಶಿಕ್ಷಣ ಪಡೆದು ಬೆಳೆದು ಉದ್ಯಮಿಯಾಗಿ ಶಾಸಕರಾದ ಪ್ರದೀಪ್ ಈಶ್ವರ್ ಮಾತೃ ಹೃದಯಿಯಾಗಿ ಸ್ಪಂದಿಸಿ 52 ಅನಾಥ ಮಕ್ಕಳಿಗೆ ಸಹಾಯ ಹಸ್ತ ಚಾಚಿದ್ದಾರೆ. ಈಗ ಅಪ್ಪ ಅಮ್ಮನನ್ನೂ ಕಳೆದುಕೊಂಡು ಸುರಿಯುವ ಮನೆಯಲ್ಲಿ ಇಳಿ ವಯಸ್ಸಿನಲ್ಲಿರುವ ಅಜ್ಜಿ ತಾತನೊಂದಿಗೆ ಮಂಚೇನಹಳ್ಳಿ ತಾಲೂಕಿನ ಪುರ ಗ್ರಾಮ ಪಂಚಾಯಿತಿ ದ್ವಾರಗಾನಹಳ್ಳಿಯಲ್ಲಿ 5ನೇ ತರಗತಿಯ ಲೀಲಾಗಂಗಾ ಬಾಲಕಿಗೆ ಸುಂದರ ಬದುಕು ರೂಪಿಸಲು ಶಾಸಕ ಪ್ರದೀಪ್ ಈಶ್ವರ್ ಮುಂದಾಗಿದ್ದಾರೆ.
ತಂದೆ ಸ್ಥಾನದಲ್ಲಿ ನಿಂತು ಗೌರಿಬಿದನೂರಿನ ಅಂಬೇಡ್ಕರ್ ವಸತಿ ನಿಲಯಕ್ಕೆ ತಾವೇ ತಮ್ಮ ಕಾರಿನಲ್ಲಿ ಕುಳ್ಳಿರಿಸ್ಕೊಂಡು ಹೋಗಿ ಬಟ್ಟೆ ಬರೆ ಕೊಡಿಸಿ ಹಾಸ್ಟೆಲ್ಗೆ ಸೇರಿಸಿ ಬುದ್ಧಿವಾದ ಹೇಳಿದ್ದಾರೆ. ಚೆನ್ನಾಗಿ ಓದಮ್ಮ ನೀನು, ನಿನ್ನನ್ನು ನಾನು ಡಾಕ್ಟರ್ ಮಾಡಿಸ್ತೇನೆ ಅಂತ ಹಾರೈಸಿದ್ದಾರೆ.
ಇವತ್ತು ಬಂದರೆ ಮಗುನ ಒಂದು ಹಾಸ್ಟ್ಲಿಗೆ ಸೇರಿಸಿದ್ರು, ಯಾವ ರೀತಿ ನಿಮಗೆ ಹೆಂಗೆ ಗೊತ್ತಾಯ್ತು ಸರ್ ಮಗುನ ಅನಾಥ ಅಂತ?
ಆ್ಯಕ್ಚುಲಿ ಲಾಸ್ಟ್ ಟೈಮು ದ್ವಾರಗಾನಹಳ್ಳಿಗೆ ಬಂದಾಗ ಆ ಮಗು ಬಂದು, ಪ್ರದೀಪ್ ಅಂಕಲ್ ನನಗೆ ತಂದೆ ತಾಯಿ ಇಲ್ಲ ಅಂತ ಹೇಳಿದ್ರು. ಆಗ ಇಮಿಡಿಯೇಟಾಗಿ ನಮ್ಮ ಸರ್ನ, ಸೋಷಿಯಲ್ ವೆಲ್ಫೇರ್ ಆಫೀಸರ್, ಬನ್ನಿ ಸರ್ ಈ ಕಡೆ ಬನ್ನಿ, ಸರ್ನ ಫೋನ್ ಮಾಡಿ ಏನು ಮಾಡ್ಬೋದು ಸರ್, ಅವರು ನನ್ನ ಜೊತೆ ಹಳ್ಳಿ ವಿಸಿಟಲ್ಲಿದ್ದರು. ಹಿಂಗೆ ಅಂಬೇಡ್ಕರ್ ಹಾಸ್ಟ್ಲಿಗೆ ಹಾಕೋಣ ಸರ್, ಇಲ್ಲಿ 6ನೇ ಕ್ಲಾಸಿಂದ ಮೊರಾರ್ಜಿ ದೇಸಾಯಿ ಹಾಸ್ಟ್ಲಿಗೆ ಶಿಫ್ಟ್ ಮಾಡ್ಬೋದು ಅಂದರು. ಸೊ ಆ ಮಗುನ ಇಲ್ಲೆಲ್ಲ ಅಡ್ಮಿಷನ್ಸ್ಗೆಲ್ಲ ವ್ಯವಸ್ಥೆ ಮಾಡಿ ಇವತ್ತು ಆ ಮಗುನ ಊರಿಂದ ಅಂದರೆ ಅವ್ರ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರೋಗಿದ್ರು. ಅವರ ತಂದೆ ಮಂತ್ರಾಲಯಕ್ಕೆ ಹೋದಾಗ ನೀರಲ್ಲಿ ಕೊಚ್ಕೊಂಡು ಹೋಗಿದ್ರು. ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ನೋಡ್ಕೊತಿದ್ರು. ನಾನೇ ಹಾಸ್ಟ್ಲಲ್ಲಿ ಓದಿದ್ರೆ ಈಗ ನಾಳೆ ತಂದೆ ತಾಯಿ ಇಲ್ಲದೆ ಇದ್ದಾಗ ಒಂದು ಮಗು ಬೆಳೆಯೋದು ಭಾಳ ಕಷ್ಟ. ಅದಕ್ಕೆ ಹಾಸ್ಟೆಲಲ್ಲಿ ಬೆಳೆದ್ರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ ಅಂತ ಭಾವನೆ. ಎಲ್ಲ ಟೀಚರ್ಸು ಸರ್ಕಾರ ಸ್ಪಂದಿಸಿದೆ. ಆ ಮಗು ಚೆನ್ನಾಗಿ ಓದುತ್ತೆ ಅಂತ ಭರವಸೆ ಇದೆ.
ಸರ್, ಮುಂದೆ ಅವ್ರ ಎಜುಕೇಷನ್ಗೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಾ?
ಬ್ರದರ್, ಬಡವ್ರಿಗೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ. ಅಂಥ 1000 ಮಕ್ಕಳು ಬೇಕಾದರೂ ದತ್ತಕ್ಕೆ ತಗೊಳ್ಳೋ ಶಕ್ತಿ ಭಗವಂತ ನನಗೆ ಕೊಟ್ಟಿದ್ದಾನೆ. ಆ ಮಗುನ PUC ಆದಮೇಲೆ ಹೇಳಿದ್ದೀನಿ, PUC ಆದಮೇಲೆ MBBSಗೆ ಓದಿದ್ರೆ ಆ ಎಂಟ್ರೆನ್ಸು, IIT entrance, ಆ ಕೋಚಿಂಗ್ ಕೊಡಿಸಿ ಆ ಮಗು ಏನು ಕೋರ್ಸ್ಗೆ ಓದುತ್ತೋ ಅದನ್ನು ಓದಿಸ್ತೀನಿ.
ಕಣ್ಣಿಗೆ ಕಾಣದೆ ಕಷ್ಟ ಎದುರಿಸ್ತಿರುವ ಅದೆಷ್ಟೋ ಕುಟುಂಬಗಳಿರಬಹುದು. ಉಳ್ಳವರು ಹೃದಯದಿಂದ ನೋಡಿ ಸಹಾಯ ಹಸ್ತ ಚಾಚಲು ಮುಂದಾದರೆ ಕಷ್ಟದಲ್ಲಿರುವ ನೂರಾರು ಮಕ್ಕಳಿಗೆ ಬದುಕನ್ನು ರೂಪಿಸಿಕೊಡಬಹುದು. ಶಾಸಕ ಪ್ರದೀಪ್ ಈಶ್ವರ್ ಶಿಕ್ಷಣ, ಆರೋಗ್ಯಕ್ಕೆ ಮಹತ್ವ ನೀಡ್ತಾ ಹಳ್ಳಿಯ ಜನರ ಜೊತೆ ನಾನು ನಿಮ್ಮವನು ಎಂಬುವಂತೆ ಜಾತಿ ಮತ ಭೇದ ಇಲ್ಲದೆ ಬೆರೀತಿರೋದು ನಿಜಕ್ಕೂ ಸಂತಸ ಪಡುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ENEWS bureau, Chikkaballapur.